Hi, welcome back to my channel. ನಾನು ಅಶು. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಮತ್ತು ನನಗೆ ಇದೊಂದು ರಿಕ್ವೆಸ್ಟೆಡ್ ವಿಡಿಯೋ ಅಂತಲೇ ಹೇಳ್ಬೋದು. ತುಂಬ ದಿನದಿಂದ ಒಂದು ಕಮೆಂಟ್ ಬರ್ತಾನೆ ಇದೆ, ನಮಗೆ ಗಂಡು ಮಗು ಆಗಬೇಕು, ಪ್ಲೀಸ್ ಯಾವ ರೀತಿ ಪ್ಲ್ಯಾನಿಂಗ್ ಮಾಡಬೇಕು, ಯಾವ ರೀತಿ ನಾವು ಒಂದು ವ್ರತ ಮಾಡಬೇಕು, ನಮಗೆ ತಿಳಿಸ್ಕೊಡಿ ಅಂತ ಕೇಳ್ತಾ ಇದ್ದೀರಾ. ಅದರಿಂದ ನಾನು ಈ ಒಂದು ವಿಡಿಯೋ ಮಾಡ್ತಾ ಇರೋದು. ಮೊದಲನೇದಾಗಿ ಈ ಒಂದು ವ್ರತದಿಂದ ನಿಮಗೆ 100% ಅಂತ ಹೇಳಲ್ಲ, 200% ನಿಮಗೆ ಗಂಡು ಮಗು ಆಗೋ ಚಾನ್ಸಸ್ ಜಾಸ್ತಿ ಅಂದರೆ ಜಾಸ್ತಿನೇ ಇರುತ್ತೆ. ಅದು ಯಾವ ವ್ರತ, ಯಾವ ವ್ರತ ಅಂತನೂ ಅಲ್ಲ, ತುಂಬ ಸಿಂಪಲ್ ವ್ರತ. ಆದರೆ ನಾವು ಮಾಡಬೇಕಾದ್ರೆ ಸಂಕಲ್ಪ ಮಾಡಬೇಕು. ಆ ವ್ರತದಿಂದ ನಮಗೆ ಏನು ಫಲ ಸಿಗಬೇಕು ಅಂತ ನಾವು ಕೇಳ್ಕೊಬೇಕಾಗಿರೋದು ಒಂದೇ. ಮತ್ತು ನಮಗೆ ಇದು ಮಗು ಆಗೋಕ್ಕಿಂತ ಮುಂಚೆನೇ ನಾವು ಈ ವ್ರತನ ಮಾಡಬೇಕು. ಏನಕ್ಕೆ ಅಂದರೆ ನಾವು ಮಗು ನಮ್ಗೆ ಆಲ್ರೆಡಿ ನಾವು ಏನಾದ್ರು ಕನ್ಸೀವ್ ಆಗಿದ್ರೆ ನಮಗೆ ಆಗೋಗ್ಬಿಟ್ಟಿರುತ್ತೆ. ಅಂದರೆ ನಮಗೆ ಗಂಡು ಮಗು ಇದೆಯಾ ಹೆಣ್ಮಗು ಇದೆಯಾ ಅಂತ ಅದರಿಂದ ನಮಗೆ ಆಲ್ರೆಡಿ ಹೊಟ್ಟೆಲಿ ಇದ್ಬಿಟ್ಟಿರುತ್ತೆ ಗಂಡು ಮಗುನ ಹೆಣ್ಮಗುನ ಅಂತ. ಅದರಿಂದ ನಮಗದು ಏನು ಫಲ ಸಿಗಲ್ಲ. ನಮ್ಗೆ ಯಾವುದೇ ಒಂದು ವ್ರತ ಮಾಡಬೇಕು ಅಂತ ಅಂದರೂ ನಾವು ಅದು ಒಂದು ಇನ್ನೂ ಕನ್ಸೀವ್ ಆಗೋದು 2 ತಿಂಗಳಿದೆ ಅಥವಾ 3 ತಿಂಗಳಿದೆ ಅಂತ ಈ ಪ್ಲ್ಯಾನಿಂಗ್ ಇದ್ದಾಗ ನೀವು ಈ ವ್ರತನ ಪ್ರಾರಂಭ ಮಾಡಬೇಕು. ಮೊದಲನೇದಾಗಿ ಈ ವ್ರತ ನಿಯಮ ಏನು ಅಂತ ಅಂದರೆ, ಈ ಒಂದು ವ್ರತನ ನಾವು ಗೋಧೂಳಿ ಟೈಮಲ್ಲಿ ಮಾಡಬೇಕು, ಅಂದರೆ ಸಂಜೆ ಟೈಮಲ್ಲಿ ಮಾಡಬೇಕು. ಯಾವ ರೀತಿ ಮಾಡಬೇಕು? ಮನೆ ಮುಂದೆ ಹೊಸ್ಲು ತೊಳೆದು, ತುಳಸಿ ಕಟ್ಟೆ ತೊಳೆದು, ರಂಗೋಲಿ ಬಿಟ್ಟು, ಹೊಸ್ಲುಗೂ ರಂಗೋಲಿ ಬಿಟ್ಟು, ಹೊಸ್ಲು ಪೂಜೆ ತುಳಸಿ ಪೂಜೆ ಮಾಡಿ ಒಳಗೆ ಬಂದು ದೇವ್ರ ಮನೇಲಿ ನೀವು ತುಪ್ಪದ ದೀಪ ಹಚ್ಚಿ ವಿಷ್ಣು ಸಹಸ್ರನಾಮನ ಪ್ರತಿ ದಿನನೂ ಓದಬೇಕು, ಮಿಸ್ ಮಾಡೋಕ್ಕೆ ಹೋಗಬಾರ್ದು. ಅಂದರೆ ನಾವೊಂದು ಸಂಕಲ್ಪ ಯಾವ ರೀತಿ ಮಾಡಬೇಕು ಅಂತಂದರೆ, ನನಗೆ ಈ ತಿಂಗಳಲ್ಲಿ ನನಗೆ ಈ ಫಲ ನಿಲ್ತು, ನನ್ನ ಹೊಟ್ಟೆಲಿ ಗಂಡು ಮಗುನೇ ಆಗುತ್ತೆ ಅಂತಂದರೆ ನನಗೆ ಈ ತಿಂಗಳಲ್ಲೇ ನೀವು ಫಲ ನಿಲ್ಲಿಸ್ಕೊಡ್ಬೇಕು, ನನಗೆ ಈ ತಿಂಗಳಲ್ಲೇ ಈ ರೀತಿ ಆಗಬೇಕು ಅಂತ ನೀವು ಸಂಕಲ್ಪ ಮಾಡಿ ಕೇಳಿ. ಆ ತಿಂಗಳಲ್ಲೇ ನಿಮ್ಗೇನಾದರೂ ಫಲ ನಿಲ್ತು ಅಂತ ಅಂದರೆ ಖಂಡಿತವಾಗ್ಲೂ ನಿಮಗೆ ಗಂಡು ಮಗುನೇ ಆಗುತ್ತೆ. ನಿಮಗೆ ಮಗು ಆದಮೇಲೆ ಬೇಕಾದ್ರೆ ನನಗೆ ಕಮೆಂಟ್ ಮಾಡಿ ತಿಳಿಸ್ತೀರಾ ನಮಗೆ ಗಂಡು ಮಗು ಆಯಿತು ಅಂತ. ಮೇನ್ ನಮಗೆ ಶ್ರದ್ಧೆ ಇರಬೇಕು, ಅದರಲ್ಲಿ ನಂಬಿಕೆ ಇರಬೇಕು. ನಾನು ಪ್ರತಿಯೊಂದು ವಿಡಿಯೋದಲ್ಲೂ ಹೇಳ್ತಾ ಇರ್ತೀನಿ, ವ್ರತ ಮಾಡಬೇಕಾದ್ರೆ ತುಂಬ ಅಂದರೆ ತುಂಬ ಶ್ರದ್ಧೆ ಇರಬೇಕು, ನಂಬಿಕೆ ಇರಬೇಕು ಅಂತ. ಏನಕ್ಕೆ ಅಂದರೆ ನಂಬಿಕೆಯಿಂದ ನಮಗೆ ತುಂಬ ಫಲ ಸಿಗುತ್ತೆ. ಯಾವುದೇ ರೀತಿ ನಮಗೆ ಅದರಿಂದ ಫಲ ಸಿಗಲ್ಲ ಅಂತ ಹೇಳೋಕ್ಕಾಗಲ್ಲ. ಅದರಿಂದ ನಾನು ಹೇಳ್ತಾ ಇರೋದು. ಇನ್ನು ಎರಡನೇದು ಬಂದು ಇದು ಒಂದು ನನಗೆ ತುಂಬ ಯೂಸ್ ಆಗಿದೆ. ಅಂದರೆ ಚೈನೀಸ್ ಕ್ಯಾಲೆಂಡರ್. ಚೈನೀಸ್ ಕ್ಯಾಲೆಂಡರಲ್ಲಿ ನಾವು ಯಾವ ರೀತಿ ನೋಡಬೇಕು ಅಂತ ನಾನು ಆಲ್ರೆಡಿ ವಿಡಿಯೋ ಮಾಡಿದ್ದೀನಿ, ನೀವು ಅದನ್ನಾದರೂ ನೋಡ್ಬೋದು. ಇಲ್ಲ ಅಂತಂದರೆ ಗೂಗಲಲ್ಲಿ ತೊಗೊಂಡು ಬೇಕಾದ್ರೂ ನೀವು ನೋಡ್ಬೋದು ಆ ಒಂದು ಚಾರ್ಟ್ನ. ಇಲ್ಲ ಅಂತಂದರೆ ನನ್ನ ಚಾನಲಲ್ಲೇ ಇದೆ, ಒಂದ್ಸಲಿ ಹೋಗಿ ಚೆಕ್ ಮಾಡಿ, ನಿಮಗೆ ಗೊತ್ತಾಗುತ್ತೆ ಅದು ಯಾವ ರೀತಿ ಅಂತ. ಇನ್ನು ಇದರಲ್ಲೂ ಬೇಕಾದ್ರೆ ನಾನು ಒಂದು ಸಲ ಹೇಳ್ತೀನಿ. ಈಗ ನೀವು ಪ್ಲ್ಯಾನಿಂಗ್ ಮಾಡ್ತಾ ಇದ್ದೀರಾ ಅಂತ ಅಂದರೆ, ಈಗ ನೀವು ಡಿಸೆಂಬರಲ್ಲಿ ನೀವು ಕನ್ಸೀವ್ ಆಗಬೇಕು ಅಂತ ಅಂದ್ಕೊಳ್ತೀರಾ. ನೀವು ಅಲ್ಲಿ ನೋಡಿ ನಿಮ್ಮ ಒಂದು ಡೇಟ್ ಆಫ್ ಬರ್ತ್ ಮತ್ತು ನಿಮ್ಮ ಒಂದು ಏಜ್ ಈಗ ಎಷ್ಟಿದೆ. ಇವಾಗ 24 ವರ್ಷ ನಿಮಗಿದೆ ಅಂತ ಅಂದರೆ, ಡಿಸೆಂಬರಲ್ಲಿ ನೀವು ಕನ್ಸೀವ್ ಆಗಬೇಕು ಅಂತ ಅಂದರೆ ಅಲ್ಲಿ ಬಾಯ್ ಬೇಬಿ ಇದೆಯಾ ಗರ್ಲ್ ಬೇಬಿ ಇದೆಯಾ ಅಂತ ನೀವು ಒಂದು ಸಲ ಟೆಸ್ಟ್ ಮಾಡಿ. ಇದರಿಂದನೂ ಕೂಡ ನಿಮಗೆ ತುಂಬ ಚಾನ್ಸಸ್ ಇದೆ. ಆ್ಯಂಡ್ ಎಕ್ಸಾಂಪಲ್ ನಾನೇ ಕೂಡ, ಏನಕ್ಕೆ ಅಂದರೆ ನನಗಾಗಿರೋ ಅನುಭವನ ನಾನು ಹೇಳ್ತಾ ಇರೋದು. ನನಗೇನು ಎಕ್ಸ್ಪೀರಿಯನ್ಸ್ ಆಗಿದೆ, ನನಗೇನು ಅನುಭವ ಆಗಿದೆ, ಮತ್ತು ನನಗೆ ದೊಡ್ಡವ್ರು ಏನು ತಿಳಿಸ್ಕೊಟ್ಟಿದ್ದಾರೆ ಅದನ್ನು ನಾನು ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾ ಇದ್ದೀನಿ ಅಷ್ಟೇ. ಇಲ್ಲಿ ಬೇರೊಂದು ಮತ್ತೊಂದು ಏನೂ ಇಲ್ಲ. ಇದು ಒಂದು ನಿಮಗೆ ಯೂಸ್ ಆಗುತ್ತೆ ಅಂತಲೇ ಹೇಳ್ತೀನಿ. ನನಗೆ ಮೊದಲನೇ ಮಗು, ಎರಡನೇ ಮಗು ಗರ್ಲ್ ಬೇಬಿ ಅಂತಲೇ ಇತ್ತು. ಆದರೆ ನಾನು ಮಗು ಆದಮೇಲೆ ಅದನ್ನು ಟೆಸ್ಟ್ ಮಾಡಿದ್ದು. ಬಟ್ ನಾನು ಯಾವುದೇ ರೀತಿ ಅದರಲ್ಲಿ ಪ್ಲ್ಯಾನಿಂಗ್ ಮಾಡಿರಲಿಲ್ಲ. ಬಟ್ ಬಾಯ್ ಬೇಬಿಲಿ ನನಗೆ ಖಂಡಿತವಾಗ್ಲೂ ಬಾಯ್ ಬೇಬಿ ಅಂತ ಇತ್ತು, ಅದನ್ನು ಟೆಸ್ಟ್ ಮಾಡಿದ್ದೆ ಆ್ಯಂಡ್ ಅದು ಪ್ಲ್ಯಾನಿಂಗ್ ಮಾಡಿದ್ದೆ. ಅದರಿಂದ ನನಗೆ ಸಕ್ಸಸ್ ಕೂಡ ಸಿಕ್ಕಿದೆ. ಅದು ಒಂದು ಯೂಸ್ ಆಗುತ್ತೆ. ಮತ್ತು ಈ ವ್ರತ ತುಂಬ ಅಂದರೆ ತುಂಬ ಯೂಸ್ ಆಗುತ್ತೆ. ಮತ್ತು ಇನ್ನೂ ಕೆಲವೊಂದು ತುಂಬ ಸಕ್ಸಸ್ಫುಲಿ ನನಗೆ ವ್ರತದಲ್ಲಿ ಆಗಿರೋಂಥ ಫಲ ಸಿಕ್ಕಿರೋದು ನಾನು ವಿಡಿಯೋದಲ್ಲಿ ಮಾಡಾಕಿದ್ದೀನಿ. ಅದನ್ನು ನೀವು ಒಂದ್ಸಲಿ ಹೋಗಿ ಚೆಕ್ ಮಾಡಿ, ನಿಮಗೆ ಗೊತ್ತಾಗುತ್ತೆ. ಅದು ಶ್ರೀ ಜ್ವಾಲಾಮುಖಿ ತ್ರಿಪುರವಾಸಿನಿ ವ್ರತ ಆಗಿರ್ಬೋದು ಅಥವಾ ಸತ್ಯನಾರಾಯಣ ಸ್ವಾಮಿ ವ್ರತ ಆಗಿರ್ಬೋದು, ತುಂಬ ಅಂದರೆ ತುಂಬ ಫಲ ಕೊಡುತ್ತೆ. ಅದು ಕೂಡ ನನಗೆ ಯೂಸ್ ಆಗಿದೆ. ನೀವು ಇದನ್ನು ಚೈನೀಸ್ ಕ್ಯಾಲೆಂಡರ್ದು ಕೂಡ ಮಾಡಿ ನೋಡಿ, ನಿಮ್ಗೆ ಅದರಲ್ಲೂ ಸಕ್ಸಸ್ ಸಿಗುತ್ತೆ. ಇನ್ನು ಕೆಲವರು ಕೇಳಿದ್ದೀರಾ, ಡೇಂಜರ್ ಪೀರಿಯಡ್ ಟೈಮಲ್ಲಿ ಯಾವ ಟೈಮಲ್ಲಿ ನಾವು ಗಂಡ ಹೆಂಡ್ತಿರು ಸೇರಿದ್ರೆ ನಮಗೆ ಗಂಡು ಮಗು ಆಗೋ ಚಾನ್ಸಸ್ ಇರುತ್ತೆ ಅಂತ. ಅದು ಯಾವ ರೀತಿ ಅಂತ ಅಂದರೆ, ಇವಾಗ ನೀವು ಪೀರಿಯಡ್ಸ್ ಆಗ್ತೀರಾ, ಪೀರಿಯಡ್ಸ್ ಇವಾಗ 1ನೇ ತಾರೀಕಿಂದ 10ನೇ ತಾರೀಕುವರೆಗೂ ಯಾವುದೇ ರೀತಿ ಡೇಂಜರ್ ಪೀರಿಯಡ್ ಇರಲ್ಲ. ಅದೇ 10ನೇ ತಾರೀಕಿಂದ 21 ಅಥವಾ 20ನೇ ತಾರೀಕುವರೆಗೂ ಡೇಂಜರ್ ಪೀರಿಯಡ್ ಇರುತ್ತೆ. ಮತ್ತು 20ರಿಂದ 30ನೇ ತಾರೀಕುವರೆಗೂ ಯಾವುದೇ ರೀತಿ ಡೇಂಜರ್ ಪೀರಿಯಡ್ ಇರಲ್ಲ. ಅಂದರೆ ಈಗ ನೀವು ಯಾವ ಟೈಮಲ್ಲಿ ನೀವು ಗಂಡು ಮಗುಗೆ ಸೇರಬೇಕು ಅಂತಂದರೆ ಓವ್ಯುಲೇಷನ್ ಟೈಮ್ ಅಂತ ಅದು ಒಂದು ಕಿಟ್ ಕೂಡ ಬರುತ್ತೆ, ನೀವು ಟೆಸ್ಟ್ ಕೂಡ ಮಾಡ್ಬೋದು, ಅದು ನಿಮಗೆ ಗೊತ್ತಾಗುತ್ತೆ. ಅದು ಟೆಸ್ಟ್ ಮಾಡಿ ಕೂಡ ನೀವು ಮಾಡ್ಕೊಬೋದು. ಬಟ್ ಅದು ಕಂಟಿನ್ಯೂಸ್ಲಿ ಸೇರಂಗಿಲ್ಲ, ಡೇ ಬೈ ಡೇ ಬಿಟ್ಟು ಬಿಟ್ಟು. ಈಗ 10ನೇ ತಾರೀಕು ಅಂತಂದರೆ 11 ಇಲ್ಲ 12, ನೆಕ್ಸ್ಟ್ 13 ಇಲ್ಲ 16, ಈ ರೀತಿ ಬಿಟ್ಟು ಬಿಟ್ಟು ನೀವು ಈ ರೀತಿ ಕೂಡ ಮಾಡೋದ್ರಿಂದ ನಿಮಗೆ ಗಂಡು ಮಗು ಆಗೋ ಸಾಧ್ಯತೆ ಜಾಸ್ತಿ ಇರುತ್ತೆ ಅಂತಲೇ ಹೇಳ್ತೀನಿ. ಮೊದಲನೇದಾಗಿ ವ್ರತ ಮಾಡಿ, ಖಂಡಿತವಾಗ್ಲೂ ಮಗು ಆಗುತ್ತೆ, ಗಂಡು ಮಗು ಆಗುತ್ತೆ. ಬಟ್ ಆ ವ್ರತದಿಂದ ನಮಗೆ ನಂಬಿಕೆ ಇರಬೇಕು, ಅದರಿಂದ ನಮಗೆ ಸಕ್ಸಸ್ ಅಂತೂ ಖಂಡಿತವಾಗ್ಲೂ ಸಿಗುತ್ತೆ. ಮತ್ತು ತುಂಬ ವಿಶೇಷವಾದ ಫಲ ಇನ್ನೂ ಒಂದು ಇದೆ, ರಾಯರಿಗೆ ಮುಡುಪು ಕಟ್ಟೋದು. ಮುಡುಪು ಕಟ್ಟೋದ್ರಿಂದ ಎಷ್ಟು ಫಲ ಸಿಗುತ್ತೆ, ಅದರಿಂದ ನಮಗೆ ಏನು ಯೂಸಸ್ ಆಗುತ್ತೆ ಅಂತ ಅದು ತುಂಬ ಅಂದರೆ ತುಂಬಾ ಇದೆ. ಎಕ್ಸಾಂಪಲ್ ನಾನೇ ಕೂಡ ಇದ್ದೀನಿ. ನನ್ನ ಎಕ್ಸಾಮ್ ನನಗೆ ಆಗಿರೋ ಅನುಭವ, ನನಗೆ ಸಿಕ್ಕಿರೋ ಸಕ್ಸಸ್ಸಿಂದ ನಾನು ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾ ಇರೋದು. ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಹೀಗೆ ನನ್ನ ವೀಡಿಯೋಗೆ ಸಪೋರ್ಟ್ ಮಾಡಿ. ಹಾಗೆ ವ್ಲಾಗ್ ಚಾನಲ್ ಕೂಡ ನಾನು ಮಾಡ್ತಾ ಇದ್ದೀನಿ. ಅಂದರೆ ವ್ಲಾಗ್ ಇದರಲ್ಲೇ ನಾನು ವ್ಲಾಗು ಕೂಡ ನಾನು ಹಾಕ್ತಾ ಇದ್ದೀನಿ. ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ. Thank you.